ಜಗದೀಶ್ ಶೆಟ್ಟರ್ ಬಿಜೆಪಿ ಸೇರ್ಪಡೆಯಿಂದ ನನಗೆ ವೈಯಕ್ತಿಕವಾಗಿ ಬಹಳ ಖುಷಿಯಾಗಿದೆ ಅಂತ ಸಚಿವ ಸಂತೋಷ್ ಲಾಡ್ ತಿಳಿಸಿದ್ದಾರೆ ಧಾರವಾಡದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು ಅವರು ಏಕೆ ಕಾಂಗ್ರೆಸ್ ಬಂದರು ಏಕೆ ಬಿಜೆಪಿ ಮತ್ತೆ ಹೋದರು ಎಂಬುದನ್ನು ನೀವು ಅವರಿಗೆ ಕೇಳಿ ಅಂತ ತಿಳಿಸಿದರು ಇದಲ್ಲದೆ ಕಾಂಗ್ರೆಸ್ ಪಕ್ಷ ಜಗದೀಶ್ ಶೆಟ್ಟರ್ಗೆ ಗೌರವ ಕೊಟ್ಟಿದೆ ಮತ್ತೆ ಅವರು ಬಿಜೆಪಿಗೆ ಹೋಗಿದ್ದಾರೆ ಇದರಿಂದ ಕಾಂಗ್ರೆಸ್ ಮೇಲೆ ಪರಿಣಾಮ ಬೀರಲ್ಲ ಯಾಕಂದರೆ ಕಾಂಗ್ರೆಸ್ ಪಾರ್ಟಿ ಡೋರ್ ಇಲ್ಲದ ಪಕ್ಷ ಯಾರು ಬೇಕಾದರೂ ಬರಬಹುದು ಯಾರು ಬೇಕಾದರೂ ಹೋಗಬಹುದು ಅಂತ ತಿಳಿಸಿದರು ಇದಲ್ಲದೆ ನಮ್ಮ ಪಕ್ಷಕ್ಕೆ ಹಲವು ನಾಯಕರು ಸೇರಲಿದ್ದಾರೆ ಅದರಲ್ಲೂ ಬಿಜೆಪಿ ಕೆಲ ಶಾಸಕರು ಸೇರ್ಪಡೆಯಾಗಲಿದ್ದಾರೆ ಕಾದು ನೋಡಿ ಅಂತ ಹೊಸ ಬಾಂಬ್ ಸಿಡಿಸಿದ್ರು ಬಹಳ ಖುಷಿಯಾಗಿದೆ ಜಗದೀಶ್ ಶೆಟ್ಟರ್ ಸಾಹೇಬ್ರ ಬಿಜೆಪಿಗೆ ಹೋಗಿದ್ದು ಅಲ್ಲಿ ತುಂಬಾ ಖುಷಿಯಾಗಿದೆ ಯಾಕಂದ್ರೆ ಅವರು ಯಾತಕ್ಕಾಗಿ ಬಂದು ಯಾತಕ್ಕಾಗಿ ಹೋಗಿದಾರೆ ನೀವು ಅವ್ರನ್ನ ಕೇಳಿ ಬಟ್ ನನಗೆ ವೈಯಕ್ತಿಕ ಭಾಳ ಖುಷಿಯಾಗಿದೆ ಅವ್ರು ಹೋಗಿರ್ತಕ್ಕಂಥ ನನಗೆ ತುಂಬ ಖುಷಿ ಆಗಿದೆ ಅಲ್ಲ ಬಿಟ್ಟು ಬರೋ ಕಲಿಗೊಂದು ಹೇಳಿದ್ರು ಈಗ ಹೋಗೋ ಕಲಿಗೊಂದು ಹೇಳ್ತಾರೆ ಇವೆಲ್ಲ ಕಾಮನ್ ರಾಜಕಾರಣದಲ್ಲಿ ಬಟ್ ಮೈ ಪರ್ಸನಲ್ ಕಮೆಂಟ್ ಈಸ್ ಐ ಆಮ್ ವೆರಿ ಹ್ಯಾಪಿಟ್ ಜಗದೀಶ್ ಅಲ್ಲಿ ಒಂದು ಮುಗಿಸ್ಬಿಡ್ತೇನೆ ಜಗದೀಶ್ ಜಗದೀಶ್ ಶೆಟ್ಟರ್ ಸಾಹೇಬ್ರಿಗೆ ನಾವು ಅವ್ರ ಪಾರ್ಟಿ ಬಿಟ್ಟು ಬಂದಾಗ ಅವ್ರು ಮಾತಾಡಿರತಕ್ಕಂಥ ಮಾತು ಭಾಷಣ ತಾವೇ ಕೇಳಿದ್ದರಿ ಕಾಂಗ್ರೆಸ್ಸು ಅತ್ಯಂತ ಗೌರವ ಅಂತ ಹೇಳಿ ಅವ್ರನ್ನ ಕರೆಸಿ ಅವ್ರಿಗೆ ಗೌರವವನ್ನು ಕೊಟ್ಟು ಎಮ್ ಎಲ್ ಸಿ ಕೂಡ ಮಾಡಿದ್ವಿ ಎಲ್ಲ ಪಾರ್ಟಿ ಮೀಟಿಂಗ್ಗಳಲ್ಲಿ ಸೀನಿಯರಿಟಿ ಲೆವೆಲಲ್ಲಿ ಹೋಗಿ ಕುತ್ಕೊಂಡು ಎಲ್ಲ ಸ್ಟೇಜ್ಗಳಲ್ಲಿ ಅವರಿಗೆ ಅಷ್ಟು ಅವಕಾಶಗಳನ್ನ ಕೂಡ ನಾವು ಕೊಟ್ಟಿದ್ವಿ ಇವತ್ತು ದಿಢೀರ್ ಅಂತ ಹೇಳಿ ಮತ್ತೆ ತಿರ್ಗಾ ವಾಪಸ್ಸು ಪಿಗೆ ಹೋಗಿರ್ತಕ್ಕಂಥದ್ದು ನನಗಂತೂ ಭಾಳ ಖುಷಿ ತಂದಿದೆ ಇನ್ನು ಉಳಿದಿದ್ದೇನಿದ್ದು ಅವ್ರನ್ನ ನೀವು ಕೇಳಿ ನನಗೆ ಹಿಂಗೆ ಹಿಂಗಿತ್ತು ಸ್ವಲ್ಪ ಹೊಗೆ ಬರ್ತದಲ್ಲ ಬೆಂಕಿ ಚಕ್ಕೆ ಮುಂದೆ ಹಿಂಗೆ ಹೊಗೆ ಬಂದಿತ್ತು ಇತ್ತು ಈಗ ಅವರೇ ಭಾಳ ಮೊರಾಲಿಟಿ ಇರ್ತಕ್ಕಂಥವ್ರು ಅವರೆಲ್ಲರೂ ಈಗ ಅವ್ರನ್ನೇ ಕೇಳಬೇಕು ಯಾಕಂದರೆ ಈ ಥರ ಒಬ್ಬ ಯಾಕಂದ್ರೆ ಮಾಜಿ ಮುಖ್ಯಮಂತ್ರಿಗಳವರು ಒಂದು ಪೊಲಿಟಿಕಲ್ ಐಡಿಯಾಲಜಿಗ್ನ ಒಂದ್ಕೋಬೇಕು ಇಲ್ಲದ್ರೆ ಯಾವುದೋ ಒಂದು ಸಿಸ್ಟಮ್ ಬೇಕು ಮತ್ತು ಅವ್ರು ಯಾಕೆ ಹೋಗಿದಾರೆ ಅವ್ರ ಪರ್ಸನಲ್ ಕಾರಣ ಇರ್ತದೆ ಐ ಹವ್ ಗಾಟ್ ಐ ಹವ್ ಗಾಟ್ ಗ್ರೇಟೆಸ್ಟ್ ರಿಗಾರ್ಡ್ ಅಂಡ್ ರೆಸ್ಪೆಕ್ಟ್ ಫಾರ್ ಹಿಮ್ ಬಟ್ ಪರ್ಸನಲಿ ನೀವು ಕೇಳಿದ್ರೆ ಅವ್ರು ಹೋಗಿರ್ತಕ್ಕಂಥದ್ದು ನನಗೆ ಬಹಳ ಖುಷಿ ತಂದಿದೆ ನಮಗೆ ಏನ್ ನಷ್ಟ ಇಲ್ರಿ ಕಾಂಗ್ರೆಸ್ ಪಾರ್ಟಿ ಎಲ್ಡ್ ನಮ್ದು ಬಾಕ್ಲಿದ ಪಾರ್ಟಿ ನಮ್ಮ ಸಿಟಿ ಬಸ್ ಇದ್ದಂಗೆ ಯಾರೆಲ್ಲ ಹತ್ಬೋದು ಯಾರನ್ನ ಎಲ್ಲ ನೋಡ್ಬೋದು ನಮಗೇನು ತೊಂದರೆ ಇಲ್ಲ ನಮಗೆ ಇರ್ತಕ್ಕಂಥ ಕೋಟ್ಯಾನ್ ಜನ ಕಾರ್ಯಕರ್ತರ ಇದ್ದಾರೆ ನಮ್ಗೆ ಓಟರ್ಸ್ ಇದ್ದಾರೆ ಯಾರು ಬೇಕಾದ ಬಸ್ ಹತ್ಬೋದು ಹೇಳ್ಕೊಂಡು ಹೋಗ್ಬೋದು ನಮಗೇನು ತೊಂದರೆ ಇಲ್ಲ ನಮ್ಮ ಪಾರ್ಟಿಗೆ ಸೇರ್ಪಡೆ ಆಗಿರ್ತಾರೆ ಮುಂದೆ ಬರ್ತಕ್ಕಂಥ ಖಂಡಿತವಾಗಿ ಸೇರ್ಪಡೆ ಆಗ್ತಾರೆ ಈಗ ಹೇಳೋದಲ್ಲ ಹಂಗೆ ಗೊತ್ತಿಲ್ಲ ಲಕ್ಷ್ಮಣ ಸೌದಿ ಸಾಹೇಬ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ ಬರ್ತಾರೆ ಮುಂದೆ ಕೆಲವು ಎಮ್ ಎಲ್ ಎಗಳು ನಮ್ಮಲ್ಲಿ ಸೇರ್ತಕ್ಕಂಥವ್ರು ಇದ್ದಾರೆ ಸಮಯ ಬಂದ ಖಂಡಿತವಾಗಿ ಹೇಳ್ತೀವಿ ನಿಮ್ಗೆ ಏನ್ ಹೇಳಂಗೇನ್ ಮಾಡಕ್ ಬರೋದಲ್ಲ ಹೇಳಿ ಹೇಳ್ತೀವಿ